ಬಹುಶಃ ಈಗ ಅವರು ಜನಗಣತಿ ಬಗ್ಗೆ ಒಂದು ಮಾತು ಹೇಳಿದರು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಅಖಿಲ ವೀರಶೈವ ಮಹಾಸಭೆ ಒಂದು ತೀರ್ಮಾನ ತಗೊಂಡಿದೆ. ಹಾಗೆಯೇ ಒಕ್ಕಲಿಗರು ಸಹ ಒಂದು ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಎಲ್ಲ ಮಠಾಧಿಪತಿಗಳ ಕೂಗು ಒಂದೇ ಇದೆ, ಜನಗಣತಿ ಸಕ್ರಮವಾಗಿಲ್ಲ, ಅಕ್ರಮ ಆಗಿದೆ, ಸಕ್ರಮ ಮಾಡಿ, ನಮಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು. ಬಹುಶಃ ನಿಮಗೆಲ್ಲ ಗೊತ್ತಿರುವ ಹಾಗೆ ದೇವರಾಜ ಅರಸು ಪೀಠದಲ್ಲಿ ಹಾವನೂರು ವರದಿ ಅಂತ ಬಂತು. ಹಾವನೂರು ವರದಿ ಬಂದಾಗ 82 ಜನ ವೀರಶೈವ ಶಾಸಕರು ಅಸೆಂಬ್ಲಿಯಲ್ಲಿದ್ದರು. ಆ ಅವಧಿಯನ್ನು ವರದಿಯನ್ನು ನೋಡಿ 82 ಜನ ಹೊರಗೆ ಬಂದ್ಬಿಟ್ಟಿದ್ರೆ ಇಷ್ಟು ಅನ್ಯಾಯ ವೀರಶೈವರಿಗೆ ಆಗ್ತಿರ್ಲಿಲ್ಲ. ಆಗ ಭೀಮಣ್ಣ ಖಂಡ್ರೆ, ಅಖಿಲ ವೀರಶೈವ ಮಹಾಸಭೆ ಅಧ್ಯಕ್ಷರಾಗಿದ್ದ ಭೀಮಣ್ಣ ಖಂಡ್ರೆ MLA ಇದ್ದರು. ಒಬ್ಬರೇ ಆ ಚಿಂದಿ ಮಾಡಿ ಹೊರಗೆ ಹಾಕಿ ಬಂದಾರ, ಒಬ್ಬರೇ ಸುಟ್ಟು ಬೆಂಕಿ ಹಾಕಿದ್ರು ಅಂತ ಕೆಚ್ಚದೆ 82 ಜನ ವೀರಶೈವರ MLA ಇದ್ದಿದ್ರೆ ಬಹುಶಃ ಇಷ್ಟು ಅನ್ಯಾಯ ವೀರಶೈವರಿಗೆ ಆಗ್ತಿರ್ಲಿಲ್ಲ. ಅದನ್ನೇ ನಮ್ಮ ಶಾಸಕರು ಬಸವರಾಜ ಶಿವಗಂಗೆ ಅವರು ಒಂದು ಮಾತು ಹೇಳಿದ್ದಾರೆ. ಮೊನ್ನೆ ಪೇಪರ್ ನೋಡಿದ್, ಮಾಧ್ಯಮದಲ್ಲಿ ನೋಡಿದ್ವಿ. ಇರುವಂಥ ವೀರಶೈವ 7 ಜನ ಸಚಿವರು ಕೂಡಲೇ ರಾಜೀನಾಮೆ ಕೊಡಲಿ, ಸಮಾಜ ಬೇಕು ಅಂದ್ರೆ ರಾಜೀನಾಮೆ ಕೊಡಲಿ ಅನ್ನುವಂಥ ಮಾತನ್ನು, ಗಟ್ಟಿ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಮೆಚ್ಕೋಬೇಕು ಆ ಮಾತಿಗೆ. ಆ ಮಾತಿಗೆ ನಮ್ಮದು ಸಪೋರ್ಟ್ ಇದೆ ಅಂತ ತಿಳ್ಕೊಂಡು ಬಹುಶಃ ಅಖಿಲ ವೀರಶೈವ ಮಹಾಸಭೆ ಇದರಲ್ಲಿ ಮುಂಚೂಣಿ ನಿಂತ್ಕೊಂಡಿದೆ. ಅದಕ್ಕೆಲ್ಲ ಸುಮಾರು ಸಾವಿರಾರು ಮಠಗಳಿವೆ. ಎಲ್ಲ ಮಠಗಳ ಕೂಗು ಒಂದೇ ಇದೆ, ನಮಗೆ ಅನ್ಯಾಯ ಆಗಿದೆ, ಅನ್ಯಾಯ ಸರಿಪಡಿಸ್ಕೊಡಿ ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದಾರೆ. ಒಂದು ಕಡೆಯಿಂದ ಸರ್ಕಾರ ಒಂದು ವ್ಯಕ್ತಿಯನ್ನು, ಒಂದು ಸಮಾಜವನ್ನು ಓಲೈಸೋಕ್ಕೆ ಬೇರೆ ಸಮಾಜ ತುಳಿಬಾರ್ದು, ಎಚ್ಚರಿಕೆಯಿಂದ ಮುಂದುವರ್ಕೊಂಡ್ರೆ ಸರ್ಕಾರವೂ ಸೇಫ್ಟಿ ಇರುತ್ತದೆ, ನಾವು ಸುರಕ್ಷಿತವಾಗಿರ್ತೀವಿ. ವಿರೂಪಣ್ಣ ಹೇಳ್ದಂಗೆ ಒಳ್ಳೆ ಸರ್ಕಾರ ಬಂದರೆ ನಮಗೂ ಒಳ್ಳೆ ಮಳೆ ಬೆಳೆ ಎಲ್ಲ ಆಗುತ್ತೆ ಅಂತ ಭಾವಿಸ್ಕೊಂಡು ಪೂಜ್ಯ ರಾಮವೀರ ಬಾಳೆಹೊನ್ನೂರು ಸ್ವಾಮಿಗಳದು ಇದರಲ್ಲಿತ್ತು ಲಕ್ಷ್ಮೇಶ್ವರದಲ್ಲಿ. ಅವತ್ತು DK Shivakumar ಬಂದು ಸರ್ಕಾರ ಪರ ಕ್ಷಮೆ ಕೇಳಿದ್ರು. ಅವ್ರು ನಾವು ಮಾಡಿ ತಪ್ಪು ಮಾಡಿದ್ದೀವಿ ಬುದ್ಧಿ, ಮುಂದೆ ಮಾಡಲ್ಲ ಅಂತಕ್ಕಂಥ ಮಾತನ್ನು ಶಿವಕುಮಾರ್ ಒಪ್ಕೊಂಡಿದ್ದಾರೆ. ಅದೆಲ್ಲರೂ ಅರಿವಿದೆ, ಅದು ಪ್ರತ್ಯೇಕ ಮಾಡೋ ಅವಶ್ಯಕತೆ ಇಲ್ಲ. ಈ ವೀರಶೈವ ಧರ್ಮ ಹುಟ್ಟಿ ಈಗಾಗಲೇ 5,000 ವರ್ಷ ಆಗಿದೆ. 5,000 ವರ್ಷದಿಂದ ನಿರಂತರ ನಡೆದಿದೆ. ಇತ್ತೀಚೆಗೆ ಕೆಲವು ಒಂದು ಅದು 5,000 ವರ್ಷದಿಂದ ಮಠಗಳಿವೆ. ಮೂಲ ಮಠಗಳು ಪಂಚಪೀಠಗಳು, ಬಾಳೆಹೊನ್ನೂರು, ಉಜ್ಜಯಿನಿ, ಮಧ್ಯಪ್ರದೇಶದಲ್ಲಿ ಉಜ್ಜಯಿನಿ ಸ್ಥಳಾಂತರಗೊಂಡು ಇಲ್ಲಿ ಬಂದಿದೆ. 30 ಕೇದಾರ ಉತ್ತರಾಂಚಲದಲ್ಲಿದೆ, ಆಂಧ್ರದಲ್ಲಿ ಶ್ರೀಶೈಲಪೇಟೆ ಇದೆ, ಕಾಶಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಪೀಠ ಇದೆ. ಅಲ್ಲಿ ಯಾರು ನೀವು ಗಮನಿಸ್ರಿ, ರಿಸರ್ಚ್ ಮಾಡಿರಿ, ಅಲ್ಲಿ ವೀರಶೈವರ ಮಠ, ವೀರಶೈವರೇ ಇಲ್ಲ, ಅಲ್ಲಿ ಮಠಗಳಿವೆ. ಇವತ್ತು ತಳ ಊರಿದಾವೆ ಅಂದರೆ ಅದ್ರ ಮಹತ್ವ ಏನು ಅಂತ ತಿಳ್ಕೊಬೇಕು ನೀವೆಲ್ಲ. ಇಲ್ಲವೇ ಇಲ್ಲ. ಬಾಳೆಹೊನ್ನೂರಿಗೆ ಹೋಗ್ರಿ, ಸ್ಥಳೀಯವಾಗಿ 10 ಮನೆ, 5 ಮನೆ ಇಲ್ಲ. ಶ್ರೀಶೈಲಕ್ಕೆ ಹೋದ್ರೆ ಒಂದು ಮನೆ ಇಲ್ಲ, ಕೇದಾರಕ್ಕೆ ಹೋದ್ರೆ ಒಂದು ಮನೆ ಇಲ್ಲ. ವೀರಶೈವರು ಮಠಗಳಿವೆ, ಪೀಠಗಳಿವೆ, ಯಾಕಿದಾವೆ?
ಆ ಸತ್ವ ಇರೋದ್ರಿಂದ, ಪೂಜಾ ತತ್ವ ಇರೋದ್ರಿಂದ ಇವತ್ತು ಮಠಗಳು ಉಳಿದವೆ, ಹಿಂದೆ ಉಳಿತವೆ, ಮುಂದೆ ಉಳಿತವೆ. ಕೆಲವು ಮಠಗಳು ಏನಾಗಿದ್ದಾವೆ ಅಂದರೆ ಹಿಂದಿರಲಿಲ್ಲ, ಈಗ ಹುಟ್ಟಿದಾವೆ, ಅವು ಮುಂದಿರಲ್ಲ. ಈ ಮಠಗಳು ಹಿಂದೆ ಇದ್ದು ಈಗಲೂ ಇರ್ತವೆ, ಮುಂದೆ ಇರ್ತವೆ. ತಪಸ್ಸಿನ ಶಕ್ತಿಯಿಂದ ಬಂದಿರೋ ಮಠಗಳು.
ಗಣತಿ ಏನು ಮಾಡ್ತಾ ಇದಾರಲ್ಲ, ಇದು ಸ್ಪಷ್ಟವಾಗಿ ಅಪ್ರಬುದ್ಧವಾಗಿದೆ. ಇನ್ನೂ ಅದನ್ನು ಮನೆ ಮನೆಯಲ್ಲಿ ಹೋಗಿ ಅದನ್ನೆಲ್ಲ ಲೆಕ್ಕಾಚಾರ ಮಾಡಿದರೆ ಸೂಕ್ತ. ಅದು ಅಷ್ಟೊಂದು ಅಪ್ರಬುದ್ಧವಾಗಿದೆ. ಅದು ಮಾಡ್ತಕ್ಕಂಥದ್ದು ಅಷ್ಟು ಸರಿ ಅನಿಸೋದಿಲ್ಲ. ಎಲ್ಲ ವೀರಶೈವ ಲಿಂಗಾಯತ ಮಹಾಸಭಾದಿಂದ ನಾವೆಲ್ಲರೂ ಸಹ ವಿರೋಧ ವ್ಯಕ್ತಪಡಿಸಿದ್ದೀವಿ. ನೂರಾರು ಮಠಾಧೀಶರು ಸಹ ಅದ್ರ ಬಗ್ಗೆ ವ್ಯಕ್ತಪಡಿಸಿದ್ದಾರೆ.